Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆ ಮತ್ತು ನಮ್ಮ ಸಂಸ್ಕೃತಿ ಅನ್ನುವಂಥದ್ದು ನಮ್ಮ ಫೋಕಸ್ ಟಿವಿಯ ಅಂತಃಸತ್ವ ಮತ್ತು ಅಡಿಪಾಯ. ಈ ಕುರಿತ ಯಾವುದೇ ವಿಚಾರಗಳನ್ನು ಬಂದರೂ ಯಾವುದೇ ಮುಲಾಜಿಲ್ಲದೆ ಆ ಕುರಿತ ಪ್ರಶ್ನೆಗಳನ್ನು ಎತ್ತುವುದು ಮತ್ತು ಆ ಕುರಿತಂತೆ ಮುಖ್ಯ ವಾಹಿನಿಗಳೂ ಕೂಡ ತಗೊಳ್ಳದೇ ಇರತಕ್ಕಂಥ ವಿಚಾರಗಳನ್ನು ಚರ್ಚೆ ಮಾಡೋದ್ರ ಮೂಲಕ ನಮ್ಮ ಕಳಕಳಿಯನ್ನು ನಿಮ್ಮ ಮುಂದೆ ಇಡುವಂಥ ವಿಶೇಷ ಕಾರ್ಯಕ್ರಮವೇ ಕಳಕಳಿ. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ನಮ್ಮ ವಿಷಯ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಸೌಜನ್ಯಗೆ ಆಗಿರ್ತಕ್ಕಂಥ ಅನ್ಯಾಯದ ಕುರಿತಂತೆ ಮತ್ತು ಸೌಜನ್ಯ ಇಶ್ಯೂವನ್ನೇ ಇಟ್ಟುಕೊಂಡು ಯಾರೆಲ್ಲ ಹೇಗೆ ಹೇಗೆ ತಮ್ಮ ಬಣಗಳನ್ನು ಬದಲಾಯಿಸಿಕೊಂಡ್ರು ಮತ್ತು ಯಾರ್ಯಾರು ಯಾವ ರೀತಿ ತಮ್ಮ ವ್ಯಕ್ತಿತ್ವಗಳನ್ನು ಕಟ್ಟಿಕೊಂಡ್ರು ಅನ್ನೋದ್ರ ಕುರಿತಂತೆ ನಾವಿವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಎಸ್ ವೀಕ್ಷಕರೇ, ಇವತ್ತಿನ ನಮ್ಮ ಸೌಜನ್ಯ ಪರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಲಿಕ್ಕೆ ನಮ್ಮೊಂದಿಗೆ ಫೋಕಸ್ ಟಿವಿಯ ಚಾನಲ್ ಮುಖ್ಯಸ್ಥರು ಆಗಿರ್ತಕ್ಕಂಥ ಹೇಮಂತ್ ಇದ್ದಾರೆ. ಬನ್ನಿ ಸ್ವಾಗತ ಮಾಡೋಣ. ಹೇಮಂತ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
S ವೀಕ್ಷಕರೇ, ಇವತ್ತು ಹೇಮಂತ್ ಅವರೇ, ಸೌಜನ್ಯ ಅನ್ನುವಂಥ ವಿಚಾರ ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಉತ್ತರದಿಂದ ದಕ್ಷಿಣದವರೆಗೂ ಕೂಡ ಅದು ಕೇವಲ ಚರ್ಚೆಯ ವಿಷಯ ಮಾತ್ರ ಆಗಿ ಉಳಿದು ಬಿಟ್ಟಿದೆ. ಆ ಸೌಜನ್ಯಗ ಒಂದು ನ್ಯಾಯ ಆಗಲಿ ಅಥವಾ ಸೌಜನ್ಯ ಇಶ್ಯೂಗೆ ಆ ಸಂಬಂಧಪಟ್ಟ ಒಂದು ವಿಚಾರಕ್ಕೆ ಇತಿಶ್ರೀ ಆಗಲಿ ಒಂದು ತಾರ್ಕಿಕ ಅಂತ್ಯ ಆಗಲಿ ಸಿಗ್ತಾ ಇಲ್ಲ. ಎಲ್ಲಿ ತಪ್ಪಾಗ್ತಿದೆ, ಏನಾಗ್ತಾ ಇದೆ ಆಕ್ಚುಲಿ?
ನೋಡಿ, ಸೌಜನ್ಯ ಅನ್ನುವಂಥ ಈಗ ದೇವತೆ ಆಗ್ಬಿಟ್ಟಿದ್ದಾಳೆ ಸೌಜನ್ಯ ಅಂತ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ, ನ್ಯಾಯ ಮಾತ್ರ ಖಂಡಿತವಾಗ್ಲೂ ಇನ್ನೂವರೆಗೂ ಸಿಕ್ಕಿಲ್ಲ.
ನಿಜ.
ಯಾವ ಮಹಿಳೆಯರಿಗೂ, ಅಂದರೆ ಯಾವ ಯುವತಿಯವರು, ಮೈನರ್, ವಿದ್ಯಾರ್ಥಿನಿ, ಯಾರಿಗೂ ಕೂಡ ಆ ಥರದ ಸಮಯ ಅಥವಾ ಆ ಥರದ ಅಂತ್ಯ ಬರಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಫಸ್ಟು ಕೇಳ್ಕೊಳ್ಳೋಣ.
ಹ್ಮ್
ಆದರೆ ನೀವು ಹೇಳಿರೋ ಪಾಯಿಂಟ್ ಏನಿದೆಯಲ್ಲ, ಏನು ಸೌಜನ್ಯ ಅನ್ನುವಂಥ ಏನು ಸಬ್ಜೆಕ್ಟ್ ಏನು ತಗೊಂಡಿದ್ದೀರಲ್ಲ, ಈ ಸೌಜನ್ಯ ಅನ್ನೋ ಸಬ್ಜೆಕ್ಟ್ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ, ಈಗ ಸೌಜನ್ಯ ಪರವಾಗಿ ಮಾತಾಡಿದ್ರೂ ಹೊಟ್ಟೆ ತುಂಬುತ್ತೆ, ಸೌಜನ್ಯ ವಿರೋಧವಾಗಿ ಮಾತಾಡಿದ್ರೂ ಹೊಟ್ಟೆ ತುಂಬುತ್ತೆ ಅನ್ನೋ ಥರ.
ಹ್ಮ್ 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 ಹ್ಮ್
ಬಹಳ ಜನರಿಗೆ ಸೌಜನ್ಯ ಅನ್ನೋದು ಇವಾಗ ಏನಂದರೆ ತಾಯಿ ಅನ್ನಪೂರ್ಣೇಶ್ವರಿ ಇದ್ದಂಗೆ.
ಹ್ಮ್
ಇನ್ನೂ ಕೆಲವು ಜನರಿಗೆ ಸೌಜನ್ಯ ಅಂದರೆ ಮಹಾಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ ಇದ್ದಂಗೆ.
ಹ್ಮ್ ಹ್ಮ್
ಇನ್ನೂ ಎಷ್ಟೋ ಜನರಿಗೆ ಸೌಜನ್ಯ ಅಂದರೆ ತಾಯಿ ಸರಸ್ವತಿ ಅನ್ನೋ ಥರ. ಅವರ ಕಂಟೆಂಟ್ಗಳ ಮೂಲಕ ಇರೋದನ್ನು ಇಲ್ಲದೇ ಇರೋದನ್ನು ತೋರಿಸಿ ಮಾಡ್ತಾರಂತ.
ಹ್ಮ್
ಅದು ಸೌಜನ್ಯ ಅನ್ನೋದು ಒಂದು ಶಕ್ತಿಯಾಗಿದೆ ಈಗ.
ಹ್ಮ್
ಆದರೆ ದುರಂತ ಅಂದರೆ ಆ ಹೆಣ್ಮಗಳ ಸಾವಿಗೆ ಇನ್ನೂವರೆಗೂ ನೀವು ಹೇಳಿರೋ ಥರ ನ್ಯಾಯ ಸಿಕ್ಕಿಲ್ಲ ಅಂತ. ನ್ಯಾಯ ಅಂದರೆ ಏನು ಅಂತ ನೀವು ಅಂದ್ಕೊಂಡಿದ್ದೀರಾ? ಯಾವ ರೀತಿ ನ್ಯಾಯ ಬೇಕು?
ಅಲ್ಲ, ಆ ಇಶ್ಯೂಗೆ ಒಂದು ತಾರ್ಕಿಕ ಅಂತ್ಯ, ಒಂದು ಸಾಂವಿಧಾನಿಕ ಅಂತ್ಯ ಯಾವುದೂ ಸಿಗ್ತಾ ಇಲ್ವಲ್ಲ.
ನೋಡಿ ಹಬೀಬ್, ಈಗ ಸೌಜನ್ಯ ವಿಚಾರಕ್ಕೆ ಹಲವು ಮುಖಗಳಿದ್ದಾವೆ, ಒಂದೇ ಮುಖ ಇಲ್ಲ ಇಲ್ಲಿ, ಹಲವು ಮುಖಗಳಿದ್ದಾವೆ.
ಹ್ಮ್ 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 ಹ್ಮ್
ಯಾರು ಏನೇ ಮಾತಾಡಿದ್ರು ತನಿಖೆ ಮಾಡೋದು ಯಾರು
ಪೊಲೀಸರು, ಇಲ್ಲಿನ ನ್ಯಾಯಾಂಗ ವ್ಯವಸ್ಥೆ ಹೌದು.
ಅಲ್ವಾ? ತನಿಖೆ ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ ನಮಗೆ ಪೊಲೀಸರಿದ್ದಾರೆ, ಅಥವಾ ಕೇಂದ್ರ ಅಂತ ಬಂದಾಗ CBI ಇದೆ, ಇನ್ನೂ ವಿಶೇಷ CID, SIT, ಇವೆಲ್ಲ ಇಲ್ಲಿರೋರೆಲ್ಲ ಪೊಲೀಸರೇ.
ಹ್ಮ್ ಹೌದು. ಹ್ಮ್ ಹ್ಮ್ ನಿಜ ನಿಜ.
ಪೊಲೀಸರದೇ ತಂಡ ಅದು. CIDನಲ್ಲಿರೋದು ಅದೇ, SITನಲ್ಲಿರೋದು ಅದೇ, ಪೊಲೀಸರು ಅವರೇ, CBIನಲ್ಲಿರೋರು ಕೂಡ ಅವರೇ.
ಹ್ಮ್ ಹ್ಮ್ ಹ್ಮ್
ರಾಜ್ಯ ಸರ್ಕಾರ ಅಂತ ಬಂದಾಗ ಪೊಲೀಸರು ತನಿಖೆ ಮಾಡ್ತಾರೆ, ತನಿಖೆ ಮುಗಿದಿದೆ.
ಹ್ಮ್ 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 ನಿಜ.
CBI ತನಿಖೆ ಕೂಡ ಮುಗಿದಿದೆ.
ಹ್ಮ್
ಆದರೆ ಆ ರಿಸಲ್ಟ್ ಏನಿದೆಯಲ್ಲ ಅದು ಯಾರೂ ಒಪ್ಕೊಳ್ಳತಕ್ಕದ್ದಲ್ಲ ಅನ್ನೋದಿಲ್ಲಿ ಸಮಸ್ಯೆ ಇರೋದು.
ಹ್ಮ್ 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 ಅದು ಬೇಕಾಗಿದೆ ಚೆನ್ನಾಗಿ.
ಹಾಗಾದರೆ ನಿಜ ಏನು?
ಹ್ಮ್ ಹ್ಮ್ ಅಲ್ಲ, ಈಗ ಇದಕ್ಕಿಂತ ಮುಂಚೆ ಹೇಮಂತ್, ನನಗೆ ಒಂದು ಪ್ರಶ್ನೆ. ತಾವು ಹೇಳಿದ್ರಿ ಸೌಜನ್ಯ ಪರ ವಿರೋಧ ಮಾತಾಡ್ಕೊಂಡಿರೋರಿಗೆ ಸಾಕಷ್ಟು ನ್ಯಾಯ ಸಿಕ್ಕಿಬಿಟ್ಟಿದೆ, ಸೌಜನ್ಯಕ್ಕೆ ಸಿಕ್ಕಿಲ್ಲ ಅನ್ನೋಂಥದ್ದು. ಇಲ್ಲಿ ಒಂದು ಮೂಲ ಪ್ರಶ್ನೆ ಎದ್ದೇಳುತ್ತೆ. ಹಾಗಾದರೆ ಸೌಜನ್ಯ ಪರವಾಗಿಯೋ ವಿರುದ್ಧವಾಗಿಯೋ, ಅಲ್ಲ ವಿರುದ್ಧವಾಗಿ ಯಾರೂ ಮಾತಾಡ್ತಿಲ್ಲ, ಅಥವಾ ಸೌಜನ್ಯ ಪರವಾಗಿ ಮಾತಾಡೋ ಅಂಥದ್ದೇ ತಪ್ಪ, ಮಾತಾಡಬಾರ್ದ, ಮಾತಾಡೋರಿಗೆಲ್ಲ ಒಂದೇ ದೃಷ್ಟಿಯಲ್ಲಿ ನೋಡಬೇಕಾ? ಇಲ್ಲಿ ಯಾರು ಸರಿ ಯಾರು ತಪ್ಪು ಹೇಗೆ ಅಳಿಯೋದು?
ಈಗ ನೋಡಿ, ಸೌಜನ್ಯ ಪರ ಅಂತ ಬಂದಾಗಿಲ್ಲಿ ಸೌಜನ್ಯ ಅವರ ಒಂದು ಹತ್ಯೆ ಏನಾಗುತ್ತಲ್ಲ, ತೀರಾ ಹೀನಾಯ ಹತ್ಯೆ, ಅದು ಹೀನಾಯ ಕೃತ್ಯ.
ಹ್ಮ್ ಹ್ಮ್ ಖಂಡಿತ.
ಆ ಎಳೆ ಮಗುನ, ಆ ಡೆಡ್ ಬಾಡಿ ನಾನು ಫೋಟೋ ನೋಡಿದ್ದೀನಿ.
ಹ್ಮ್
ನೋಡಿಬಿಟ್ರೆ, ಆವಾಗಿನ ವರದಿಗಳನ್ನು ನೋಡಿಬಿಟ್ರೆ ತುಂಬ ಹೀನಾಯವಾಗಿ ಆ ಮಗುನ ಸಾಯಿಸಿದ್ದಾರೆ.
ಹ್ಮ್ ಮಾನವೀಯ ಸಮಾಜ ತಲೆ ತಗ್ಗಿಸುವಂಥ ಕೃತ್ಯ ಅದು ನಿಜ.
ಹೌದು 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 ಹೌದು.
ಹ್ಮ್
ಅವರ ಅಂಗಾಂಗಗಳಿಗೆ ಮಣ್ಣು ಹಾಕಿರೋದು ಆಗಿರ್ಬೋದು, ಆ ಬಾಡಿ ಮೇಲೆ ಇರುವಂಥ ಕಲೆಗಳಾಗಿರ್ಬೋದು, ಅದನ್ನು ನೋಡಿ ಎಂಥ ರಕ್ತನೂ ಕುದಿಯುವಂಥ ಒಂದು ಘಟನೆ ಸಂಭವಿಸಿದೆ.
ಹ್ಮ್ ಹ್ಮ್ ನಿಜ.
ಆದರೆ ಆ ಘಟನೆ ಸಂಭವಿಸಿದ ನಂತರ ಸರ್ಕಾರಗಳು ತೆಗೆದುಕೊಂಡಂಥ ನಿಲುವುಗಳು, ಆಮೇಲೆ ಪೊಲೀಸರು ಮಾಡಿರುವಂಥ ತನಿಖೆಗಳು, ಅದು ಯಾವ ರೀತಿ ಇತ್ತು ಅಂದರೆ ಯಾರನ್ನೋ ಒಬ್ಬರನ್ನ ಬಚಾವ್ ಮಾಡಲಿಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅನ್ನುವಂಥದ್ದು.
ಹ್ಮ್ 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 ನಿಜ ನಿಜ ನಿಜ.
ಅದು ಅವಾಗ್ಲಿಂದನೇ ಬರ್ತಾ ಇತ್ತು, ಈಗ ಬಂದಿರೋದಲ್ಲ. ಯಾರೋ ಮಾಡಿದ್ದಾರೆ ಅಂತ, ಅದು ಯಾರೋ ಈಗೇನು ಹೆಸರುಗಳು ಕೇಳಿ ಬರ್ತಾ ಇದೆ ಅವರೇ ಮಾಡಿದ್ದಾರೆ ಅಂತಲ್ಲ, ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಕ್ಷ್ಯಾಧಾರಗಳು ಇಲ್ಲದೆ ನಾವು ಯಾರ ಮೇಲೂ ಕೂಡ ಅಪವಾದ ಆರೋಪ ಮಾಡಲಿಕ್ಕೆ ಆಗೋದಿಲ್ಲ.
ನಿಜ.
ಹಂಗೆ ಮಾಡಿದರೆ ಅದು ಬೇಸ್ಲೆಸ್ ಅಂತ ಆಗುತ್ತೆ.
ಹ್ಮ್ ಹ್ಮ್
ಆ ಸಾಕ್ಷ್ಯಾಧಾರಗಳಿಲ್ಲದೆ ಕೊಲೆ ಆಗಿರೋದು, ಕೊಲೆ ಮಾಡಿರೋರು ಒಂದು ಕಡೆ ಆದರೆ, ಆ ಕೊಲೆಯಾಗಿರೋ ಹೆಣ್ಮಗಳು, ಅದನ್ನೇ ನಾನು ಹೇಳಿದ್ದು ನಿಮಗೆ ಈಗ, ಏನಂದರೆ ಅವಳ ಆತ್ಮಕ್ಕೆ ಶಾಂತಿ ಸಿಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಅವಳ ಸಾವಿಗೆ ಮಾತ್ರ ನ್ಯಾಯ ಸಿಕ್ಕಿಲ್ಲ ಅಂತಲೇ ಹೇಳಿ.
ಹ್ಮ್ ನಿಜ ನಿಜ. ಅಲ್ಲ, ಇದ್ರ ಜೊತೆಗೆ ಈಗ ಎರಡು ಒಂದು ಗುಂಪುಗಳು ಅಥವಾ ಎರಡು ತಂಡಗಳು ನಮಗೆ ಕಾಣುತ್ತೆ. ಇಡೀ ಸೌಜನ್ಯ ವಿಚಾರದಲ್ಲಿ ನಾವು ಪೊಲೀಸರನ್ನ, ಪೊಲೀಸ್ ಈ ತನಿಖೆಯನ್ನು ಒಂದು ಅದನ್ನು ತಟಸ್ಥವಾಗಿ ನೋಡಿದ್ರು, ಎರಡು ತಂಡಗಳು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಪ್ರಸ್ತಾಪಗಳನ್ನು ಮಾಡ್ತಾ ಇವೆ. ಆಮೇಲೆ ಸಾಕಷ್ಟು ಜನ ಈ ಕುರಿತಂತೆ ಸೌಜನ್ಯ ಇಶ್ಯೂನಲ್ಲೇ ದೊಡ್ಡ ಮಟ್ಟದ ರಾಜ್ಯ ಮಟ್ಟದಲ್ಲಿ ನೋಟೆಡ್ ಐಕಾನ್ಗಳಾಗ್ಬಿಟ್ಟಿರ್ತಕ್ಕಂಥದ್ದು. ಇದು ಎಲ್ಲೋ ಸೌಜನ್ಯವನ್ನ, ಆ ಘಟನೆಯನ್ನ ಮರೆಮಾಚಲಾಗ್ತಾ ಇದೆ, ಇವರೇ ಇದು ಮಾಡ್ತಾ ಇದ್ದಾರೆ.
ಹಂಗಲ್ಲ ಹಬೀಬ್, ಈಗ ಏನಂದರೆ ಈ ಮೊಮೆಂಟ್ಸ್ಗಳು ಹೆಂಗೆ ಸ್ಟಾರ್ಟ್ ಆಗ್ತವೆ, ಈ ಅನ್ಯಾಯದ ವಿರುದ್ಧ ಹೋರಾಟಗಳು ಹೆಂಗೆ ಸ್ಟಾರ್ಟ್ ಆಗ್ತವೆ, ಚಳುವಳಿಗಳು ಹೆಂಗೆ ಸ್ಟಾರ್ಟ್ ಆಗ್ತವೆ.
ಹ್ಮ್
ಆ ಚಳುವಳಿಗಳು ಸ್ಟಾರ್ಟ್ ಆದಾಗ ಹುಟ್ಕೊಳ್ಳೋದು ನಾಯಕತ್ವ.
ಹ್ಮ್
ಲೀಡರ್ಸ್ ಹುಟ್ಕೊಳ್ಳೋದು ಹಂಗೆ. ಈ ಅರವಿಂದ್ ಕೇಜ್ರಿವಾಲ್ ಹೇಗೆ ಹುಟ್ಕೊಂಡ್ರು, ಅಣ್ಣಾ ಹಜಾರೆ ಅನ್ನುವ ಒಂದು ಮೊಮೆಂಟ್ಸ್ ಚಳವಳಿ, ಅದು ಚಳವಳಿನಲ್ಲಿ ಹುಟ್ಕೊಂಡಿರೋದು ಅರವಿಂದ್ ಕೇಜ್ರಿವಾಲ್, ಕಿರಣ್ ಬೇಡಿ ಅವರು, ಈ ಥರವರು.
ನಿಜ, ಚಳವಳಿ
ಅಂದರೆ ಒಂದೊಂದು ಹೋರಾಟಗಳಲ್ಲಿ ಒಬ್ಬೊಬ್ಬರು ನಾಯಕರು ಹುಟ್ಕೊಳ್ತಾರೆ. ಆ ನಾಯಕರ ಪ್ರಾಮಾಣಿಕತೆ, ಆ ನಾಯಕರ ಬದ್ಧತೆ, ಆ ನಾಯಕರ ಕಾರ್ಯದಕ್ಷತೆ, ಈ ಎಲ್ಲದರ ಮೇಲೆ ಅವನು ಎಲ್ಲಿವರೆಗೂ ಬೆಳಿತಾನೆ ಅನ್ನೋದು ನಿರ್ಧಾರ ಆಗುತ್ತೆ. ಹಾಗಾಗಿ ಸೌಜನ್ಯ ಹೋರಾಟ ಏನು ಆಗ್ತಾ ಇದೆ, ಸೌಜನ್ಯ ಕೊಲೆಗೆ ನ್ಯಾಯ ಬೇಕು, ಸೌಜನ್ಯ ಹತ್ಯಾಕಾಂಡ ಅಂತ ಹೇಳ್ತಿರೋ, ಅತ್ಯಾಚಾರ ಮಾಡಿ ಹತ್ಯಾಕಾಂಡ ಮಾಡಿರೋದು ಅಂತ ಹೇಳ್ತಿರೋ, ಒಟ್ಟು ಸೌಜನ್ಯ ಸಾವಿಗೆ ನ್ಯಾಯ ಬೇಕು ಅಂತ ಏನು ಹೋರಾಟ ಮಾಡ್ತಿದ್ದಾರೆ, ಆ ಹೋರಾಟಗಾರರಿಗೆಲ್ರಿಗೂ ಬೇರೆ ಮತ್ತೊಂದು ಅಜೆಂಡಾ ಇದೆ ಅನ್ನೋದು ಅವರ ಮಾತುಗಳಲ್ಲಿ, ಅವರ ಹೋರಾಟಗಳಲ್ಲಿ ಗೊತ್ತಾಗುತ್ತೆ.
ಅವರ ವರ್ತನೆಗಳಲ್ಲಿ. ಇದು ಇವತ್ತಿನ ನಮ್ಮ ಬಹುಮುಖ್ಯ ಪಾಯಿಂಟ್. ಯಾರೆಲ್ಲ ಹೋರಾಟಗಳು ಮಾಡ್ತಿದ್ದಾರೆ ಅವರಿಗೆ ಕೇವಲ ಸೌಜನ್ಯ ಅಷ್ಟೇ ಮುಖ್ಯ ಆಗ್ತಾ ಇಲ್ಲ, ಅದರ ಹೊರತಾದ ಮತ್ತಷ್ಟು ವಿಚಾರಗಳು ಕೂಡ ಮುಖ್ಯ ಆಗ್ತಾ ಇವೆ ಅನ್ನೋಂಥದ್ದು. ಹೇಮಂತ್, ನನಗೆ ಬಹಳ ದುಃಖಕ್ಕೆ ಈಡು ಮಾಡಿರ್ತಕ್ಕಂಥದ್ದು ಸೌಜನ್ಯ ಅತ್ಯಾಚಾರ ಆದಾಗ ಅಥವಾ ಆಕೆಯ ಹತ್ಯೆ ಆದಾಗ ಎಷ್ಟು ನೋವಾಗಿತ್ತು ಅಷ್ಟೇ ನೋವಾಗಿರ್ತಕ್ಕಂಥದ್ದು ಇನ್ನೊಂದು ವಿಚಾರ ಅಂದರೆ, ಒಬ್ಬ ವ್ಯಕ್ತಿ ಈ ವಿಚಾರದ ಕುರಿತಂತೆ ಅವಳು ಅತ್ಯಾಚಾರ ಆಗಿಲ್ಲ, ಬಹಳ ಪವಿತ್ರವಾಗಿಯೇ ಸತ್ತು ಹೋಗಿದ್ದಾಳೆ ಅನ್ನುವಂಥದ್ದು. ಅಂದರೆ ನಮ್ಮ ಸಮಾಜ ಅಥವಾ ಸೌಜನ್ಯ ವಿಚಾರವನ್ನು ಪ್ರಸ್ತಾಪ ಮಾಡುವಂಥ, ಅದನ್ನು ತಮ್ಮ ಬೆಳವಣಿಗೆಗೆ ಬಳಸ್ಕೊಳ್ಳುವಂಥ ಮನಸ್ಥಿತಿಯಲ್ಲಿ ಹೋಗಿದೆ.
ಈ ದುಷ್ಟ ಸಮಾಜ ಒಂದು ತಿಳ್ಕೊಳ್ಳಿ ಹಬಿ, ಈ ದುಷ್ಟ ಸ್ಥಿತಿ ಯಾವ ರೀತಿ ಇದೆ. ಸೌಜನ್ಯವನ್ನು ಯಾರೋ ಒಂದು ಬಾರಿ ಕೊಲೆ ಮಾಡಿದರು, ಅತ್ಯಾಚಾರ ಎಸಗಿ ಒಂದು ಬಾರಿ ಕೊಲೆ ಮಾಡಿದರು.
ನಿಜ, ನಿಜ.
ಅದು ಈ ದುಷ್ಟ ಸಮಾಜ ಇಲ್ಲಿವರೆಗೂ ಪ್ರತಿದಿನ ಮತ್ತೆ ಮತ್ತೆ ಸೌಜನ್ಯ ಅನ್ನೋ ಹೆಸರನ್ನ, ಸೌಜನ್ಯ ಅನ್ನೋ ಯುವತಿಯನ್ನ, ಸೌಜನ್ಯ ಅನ್ನೋ ವಿದ್ಯಾರ್ಥಿನಿಯನ್ನ ಪ್ರತಿದಿನ ಕೊಲೆ ಮಾಡ್ತಾ ಇದ್ದಾರೆ.
ಮತ್ತೆ ನಿಜ ನಿಜ.
ಅವರ ಹೆಸರಿಗೆ ಕಳಂಕ ತಂದು ಅಥವಾ ಇನ್ಯಾವುದೋ ರೀತಿಯಲ್ಲಿ ಇವರಿಗೆ ಯಾವುದೋ ಲಾಭಕ್ಕೋಸ್ಕರನೋ ಪ್ರತಿದಿನ ಸೌಜನ್ಯ ಇಲ್ಲಿ ಕೊಲೆ ಆಗ್ತಾ ಇದ್ದಾಳೆ.
ನಿಜ.
ಇಲ್ಲಿ ನೀವು ಹೇಳಿದ್ರಿ ಆ ಒಬ್ಬ ವ್ಯಕ್ತಿನೋ ಅಥವಾ ಮತ್ತೊಬ್ಬರು, ವೈಯಕ್ತಿಕವಾಗಿ ನಾವು ಮಾತನಾಡೋದು ಬೇಡ. ಸೌಜನ್ಯ ಪರ ಹೋರಾಟ ನಡೀತಾ ಇದೆ, ಆ ಹೋರಾಟದ ಬೆರಳು ಅನ್ನೋ ಥರ ನಾವು ಮಾತಾಡಿ ಯಾವ ಕಡೆ ತೋರಿಸ್ತಾ ಇದೆ, ಅದಕ್ಕೆ ಪೂರಕ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಇದು ಮುಂದೆ ಹೋಗ್ತಾ ಇಲ್ಲ.
ನಿಜ.
ಈಗ ನೀವು ಏನೇ ಮಾತಾಡಿದರೂ ಕೂಡ ತನಿಖೆ ಮಾಡಬೇಕು, ಅದಾದಮೇಲೆ ಅದನ್ನ ಕಾನೂನಿನ ವ್ಯಾಪ್ತಿಗೆ ತರಬೇಕು. ಕಾನೂನಿನ ವ್ಯಾಪ್ತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗೋ ಥರ ನೋಡಿದಾಗ ಮಾತ್ರ ಅವ್ರಿಗೆ ಶಿಕ್ಷೆ ಆಗುತ್ತೆ ಬಿಟ್ರೆ, ಇನ್ನು ಬೇರೆ ರೀತಿ ಶಿಕ್ಷೆ ಕೊಡ್ಬೇಕಂದ್ರೆ ಅದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿನೇ ಕೊಡ್ಬೇಕು ಅವ್ರಿಗೆ ಶಿಕ್ಷಣ, ಬೇರೆ ಯಾರು ಕೊಡೋಕ್ಕಾಗಲ್ಲ.
ನಿಜ. ಎಸ್ ವೀಕ್ಷಕರೇ, ಸೌಜನ್ಯ ಕುರಿತಂತೆ ಸಾಕಷ್ಟು ಚರ್ಚೆಯನ್ನು ನಡೆಸ್ತಾ ಇದ್ದೀವಿ. ಇದ್ರ ಜೊತೆಗೆ ಇವತ್ತು ಬಂದಿರತಕ್ಕಂಥ ಒಂದು ದೊಡ್ಡ ಸುದ್ದಿಯ ಪ್ರಕಾರ SIT ಏನು ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಏನು ಬುರುಡೆ ಕೇಸಿನ ಕಥೆ ಇದೆ, ಆ ಕುರಿತಂತೆ SIT ತನ್ನ ರಿಪೋರ್ಟನ್ನು ಮುಂದಿನ ವಾರ ಸಲ್ಲಿಸಲಿದೆ ಅನ್ನುವಂಥದ್ದು. ಹೇಮಂತ್, ಈಗ ಈ SIT ಸಲ್ಲಿಸ್ತಾ ಇರ್ತಕ್ಕಂಥ ತನಿಖೆಯಲ್ಲೂ ಕೂಡ ಹೇಗೆ ಇದು ಧರ್ಮಸ್ಥಳಕ್ಕೆ, ಈಗ ತಾವು ಹೇಳಿದ್ರಿ ಅಣ್ಣಪ್ಪ ಸೌಜನ್ಯ ಹಂತಕರಿಗೆ ಒಂದು ಶಿಕ್ಷೆಯನ್ನು ಕೊಡಬೇಕು ಅನ್ನುವಂಥದ್ದು, ಈ ಒಂದು SITಯ ರಿಪೋರ್ಟು ಕೂಡ ಹೇಗೆ ಕನೆಕ್ಟ್ ಆಗುತ್ತೆ?
SIT ರಿಪೋರ್ಟ್ಗೂ ಸೌಜನ್ಯ ಕೇಸ್ಗೂ ಸಂಬಂಧನೇ ಇಲ್ಲ. ಆದರೆ ಧರ್ಮಸ್ಥಳಕ್ಕೂ SIT ರಿಪೋರ್ಟ್ಗೂ ಸಂಬಂಧ ಇರಬಹುದು.
ಯಾಕೆ ಅಂದರೆ ಅಲ್ಲಿ ಬುರುಡೆಯ ಒಂದು ಹಿನ್ನೆಲೆ, ಬುರುಡೆಯ ಸತ್ಯಾಸತ್ಯದ ಬಗ್ಗೆ SIT ರಚನೆ ಆಗಿತ್ತು. ಆಮೇಲೆ ಧರ್ಮಸ್ಥಳಕ್ಕೂ ಸೌಜನ್ಯ ಕೇಸ್ಗೂ ಈ ಲಿಂಕನ್ನು ತಂದ್ರಲ್ಲ, ಲಿಂಕನ್ನು ತಂದರು.
ಹ್ಮ್ ಹ್ಮ್ ಹ್ಮ್
ಧರ್ಮಸ್ಥಳದ ದೊಡ್ಡ ದೊಡ್ಡ ದಣಿ, ಚಿಕ್ಕ ದಣಿ ಅಂತ ಯಾರಿದ್ದಾರೆ, ಅವ್ರ ಫ್ಯಾಮಿಲಿಯವರು ಯಾರಿದ್ದಾರೆ, ಅವರಿಂದ ಈ ರೀತಿ ಆಗ್ತಾದೆ ಅಂತ ಬಂತಲ್ಲ.
ಹ್ಮ್
ಇಲ್ಲಿ ಒಂದು ಗಮನಿಸಬೇಕಾಗಿದ್ದು ಏನಂದ್ರೆ ಹಬೀಬ್, ಧರ್ಮಸ್ಥಳದ ದಣಿ ಅಂತ ಯಾರು ಹೇಳ್ತಾರೆ ಅವರು ಕೂಡ ಸಾಚ ಇಲ್ಲ, ಅವರು ಕೂಡ ಸಾಚ ಇಲ್ಲ.
ಹ್ಮ್
ಸೌಜನ್ಯ ಪರವಾಗಿ ಹೋರಾಟ ಮಾಡ್ತೀವಿ ಅನ್ನೋರು ಕೂಡ ಸಾಚ ಇಲ್ಲ, ಅವರು ಕೂಡ ಸಾಚ ಅಲ್ಲ.
ಹ್ಮ್ ಹ್ಮ್ ಧರ್ಮಸ್ಥಳದ ಧಣಿಗಳ ಪರವಾಗಿ ಹೋರಾಟ ಮಾಡ್ತಿರೋರು
ದಣಿನೇ ಸಾಚ ಅಲ್ಲ ಅಂದರೆ ಧರ್ಮಸ್ಥಳ ದಣಿಗಳ ಪರವಾಗಿ ಹೋರಾಟ ಮಾಡೋರು ಹೆಂಗಿರ್ತಾರೆ?
ಎಸ್, ನಿಜ.
ಓಕೆ, ಅಗೇನ್ ಇದೇನಂದರೆ ನಾವು ಅವಾಗ ಮಾತಾಡಿದ್ವಲ್ಲ, ಸೌಜನ್ಯ ಪರ ಮಾತಾಡಿದರೆ, ಸೌಜನ್ಯ ವಿರುದ್ಧ ಮಾತಾಡಿದರೆ, ಸೌಜನ್ಯ ವಿರುದ್ಧ ಮಾತಾಡೋದಂದರೆ ದಣಿಗಳ ಪರವಾಗಿ ಮಾತಾಡೋದಂತ ಅರ್ಥ, ಅದು ಅಂಡರ್ಸ್ಟುಡ್.
ಹ್ಮ್ ಹ್ಮ್ ಹ್ಮ್
ಸೌಜನ್ಯ ವಿರುದ್ಧವಾಗಿ ಯಾರು ಮಾತನಾಡ್ತಾರೆ ಅಂದರೆ ಅವರು ದಣಿಗಳ ಪರವಾಗಿರ್ತಾರೆ ಅಂತ.
ಹ್ಮ್ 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 ನಿಜ ನಿಜ.
ಅವರಿಬ್ಬರದ್ದು ಜೋಳಿಗೆಯಲ್ಲಿ ಬಗೆ ಬಗೆಯ ಹೋಳಿಗೆಗಳು ಬೀಳ್ತಾ ಇರ್ತವೆ, ಬೀಳ್ತಾ ಇರ್ತವೆ.
ಹ್ಮ್ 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 ಬಿದ್ದಿದ್ದಾವ, ಬೀಳ್ತಾ ಇದ್ದಾವೆ.
ಈ ಹಬ್ಬ ತಪ್ಪಿದ್ರು ಹೋಳಿಗೆ ತಪ್ಪಲ್ಲ ಅಂತಾರಲ್ಲ, ಆ ಥರ.
ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತು ಹೇಳಬೇಕಾಗಿರೋದೇನೆಂದರೆ ದಣಿಗಳ ಬಗ್ಗೆಯೂ ಹಲವು ಆರೋಪಗಳಿದ್ದಾವೆ.
ಹ್ಮ್
ಆ ಆರೋಪಗಳು ನಿರಾಧಾರ ಅಂತ ಹೇಳಿ ತಳ್ಳಿ ಹಾಕೋಕ್ಕಾಗಲ್ಲ. ಅದಕ್ಕೆ ಬೇಕಾದಷ್ಟು ಸಾಕ್ಷ್ಯ ಪುರಾವೆಗಳು ಸಿಕ್ಕಿವೆ.
ಹ್ಮ್
ಇಂತಹ ವಿಚಾರವನ್ನು ಇಟ್ಕೊಂಡು ಅದಕ್ಕೂ ಸೌಜನ್ಯ ಕೇಸ್ಗೂ ತಳಕಾಕೋದಿದೆಯಲ್ಲ, ಅದು ಸರಿಯಲ್ಲ ಅಂತ ಮಾತ್ರ ಹೇಳ್ಬೋದು.
ಓಕೆ ಓಕೆ ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸೌಜನ್ಯ ಕುರಿತ ಒಂದು ವಿಶೇಷ ಮಾಹಿತಿ ಮತ್ತು ನಮ್ಮ ನಿಜವಾದ ಕಳಕಳಿ ಮತ್ತು ಕಾಳಜಿ. ಈ ಕುರಿತಂತೆ ನಮ್ಮ ಮನವಿಗಳನ್ನು, ಕಾಳಜಿಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಕಳಕಳಿಯನ್ನು ಹೊತ್ತುಕೊಂಡು ಬರ್ತೇವೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.